ಮಾಸ್ತರ, ನೀ ನಮ್ ಪಿಂಟು ಮಾಸ್ತರ ಮೇಳಿ ಬರ್ಲಕತ್ತಿ 2-3 ವರ್ಷ ಆಗಿರ್ಬೇಕು.
ಹೌದು ಹೌದು.
ನೀ ಬರಕಿಂತ ಪೂರ್ವದಲ್ಲಿ ಅವನ ಮೇಳದಾಗನು ಬಾರ್ಸಾಡಿದನ. ನಾನು ಅವನ ಮೇಳದಾಗನು ಹಾಡಿದ, ನನ್ನ ಮೇಳದಾಗನು ಪಿಂಟು ಮಾಸ್ತರ್ ಹಾಡ್ಯಾನ.
ಹೌದು ಹೌದು.
ಇನ್ನೊಂದು ನನ್ನ ಮೇಳದಾಗ ಪಿಂಟು ಮಾಸ್ತರ್ ನನ್ನ ಮೇಳದಾಗ ಹಾಡ್ತಾನು, ಬಾರ್ಸಾಡ್ತಾನು.
ಹೌದು.
ಅವನ ಮೇಳದಾಗ ನಾ ಮಾತಾಡ್ತೀನು, ಬಾರ್ಸಾಡ್ತೀನು, ಏನೋ ಮಾಡ್ತೀನಿ.
ಹಾ.
ಹಿಂಗ ನಮ್ಮ ಪ್ರೇಮ ನಿಂದ ಇದೇ 2-3 ವರ್ಷದಿಂದ ಇದ್ದಿರ್ಬೇಕು ದೋಸ್ತಿ.
ಹೌದು ಹೌದು.
ಎಷ್ಟು?
2-3 ವರ್ಷ.
ಅದೇನಂತ ಊರನ್ನ ಮುಲ್ಲ ಯಾಳಕಿಲ್ಲತ್ತ ಒಂದಿಲ್ಲ ಒಂದ್ ದಿವಸ ಅದು ಕಡಿಗೆ ಆಗೋದದ. ಹ್ಯಾಂಗ ವಿಚಾರ ಮಾಡಿ ನಾವ ಭಾವನೆ ಇಟ್ಕೊಂಡು ಹೇಳಿಲ್ಲ. ಎಟ್ಟೇ ದಿನ ಮೂರು ಮೇಲಿನೊಳಗ್ ಬಂದು ಬೆಳೆದ ಅನ್ನುವಂಥದ್ದು ಹೆಮ್ಮೆ ಅದ ಖರೆ, ಅಗಲಿಸುವಂತ ಕೆಲಸ ನಂದಿಲ್ಲ.
ಹೌದು ಹೌದು.
ಖರೆ, ಅಗಲಿಸುವಂತ ಕೆಲಸ ಯಾಕಿಲ್ಲಪ್ಪ ಅಂತ ಕೇಳಿದ್ರ?
ಯಾಕ್ರಿಪ್ಪ?
ಪಿಂಟು ಮಾಸ್ತರ್ ನಮ್ಮದು ದೋಸ್ತಿ ಹಂಗಾದ.
ಹೌದು ಹೌದು.
ಹೌದಿಲ್ಲ?
ಹೌದು.
ಈಗ ನೀ ಏನ್ ನಿನ್ನೆ ಮನಿ ಬಂದವ್ ನೀ.
ಹಾ ಹಾ.
ನಿನಕಿಂತ ಪೂರ್ವದಲ್ಲಿ ನಾವಿದ್ದವ್ರ ನೀವು.
ಆ ಊರಾಗ ಇದ್ದವ್ರು ಇದ್ದೀರಿ.
ಖರೆ, ಪಿಂಟು ಮಾಸ್ತರ್ ಎಷ್ಟೋ ಮಂದಿ ಕೈ ಬಿಟ್ರು.
ಹಾ, ಬಿಟ್ರು.
ಆದ್ರೆ ನಾವು ಅವ್ರ ಸಪೋರ್ಟಿಗೆ ಇದ್ದಿದ್ದೇವೆ. ಇದು ತಲೆಗಿಡ್ರಿ ಇಲ್ಲಿ ಮಾತ.
ಹೌದು ಹೌದು.
ನನ್ನ ಕಾಲೇ ಕಂಬ, ದೇಹವೇ ದೇಗುಲಪ್ಪ ಅಂತ ಕೇಳಿದ್ರ.
ಹೌದು ಹೌದು.
ಆ ಬಡವ ಅವನಿಗೆ ದೊಡ್ಡ ಮನಿ ಕಟ್ಟಿಸೋದ ಆಲಿಲ್ಲ ಅಂದ್ರು ಕೂಡ ಅವನ ಕಾಲೇ ಕಂಬ, ದೇಹವೇ ಒಂದು ದೇಗುಲ ಅಂತ ತಿಳ್ಕೊಂಡ.
ಏನ್ ಮಾಡ್ಬೇಕ್ರಿಪ್ಪ? ತಿಳ್ಕೊಂಡು.
ಹಿಂಗ ಬಾಳೆನ ತಿಳ್ಕೊಂಡ ಚನ್ನ ಬಸವಣ್ಣ ಒಂದ ಬಸವಣ್ಣನವ್ರು ಹೇಳ್ಯಾರ.
ಹಾ, ಹೇಳ್ಯಾರ ಹೇಳ್ಯಾರಿಪ್ಪ ಮಾತ.
ಅದಕ್ಕೆ ಇರ್ಲಿ.
ಹಾ, ಇರ್ಲಿ.
ಬಾಳ ಮಾತಾಡಿ ಕನಕದಾಸಂದು ಸಂಗೊಳ್ಳಿ ರಾಯಣ್ಣಂದು ಮಾತಾಡಿ ಟೈಮ್ ಒಯ್ಯೋದು ಬ್ಯಾಡ.
ಬೇಡ, ಹೊತ್ತೊಂಡ ಪಾಳಿ ಐತಿ.
ನೋಡ್ರಿ ನೀವು ಆಚೆ ಕಡೆ ಮಾಸ್ತರ ಶಟ್ಟದ ನಿತ್ತು ಶಟ್ಟದ ನಿತ್ತು ಹ್ಯಾಂಗ ಮಾತಾಡ್ತಾರ ಅವ್ರು.
ಏನೇನ್ ಹೇಳಿದ್ರಪ್ಪ?
ಆ ಹೋದ ಪೋಯದಲ್ಲಿ ಹೇಳ್ದ.
ಏನ್ ಹೇಳಿದ್ರು?
ಗಾಬಸೋಳಿಗೆ ರೇವಣಸಿದ್ದ ಮಾಸ್ತರ್ ಶಟ್ಟದ ಶಟ್ಟದ ಮಾತಾಡ್ತಾನ, ಶಟ್ ಶಟ್ಟದ ಮಾತಾಡ್ತಾನ.
ಹಾ ಹಾ ಹಾ.
ಅಂದ್ಕೂಡ್ಗೆ ಹೇಳಿದ್ರ ಅವರು.
ಏನ್ ಹೇಳಿದ್ರು?
ಸಂಗೊಳ್ಳಿ ರಾಯಣ್ಣ ಯುದ್ಧ ಭೂಮಿಯಾಗ ಶಟ್ಟದ ನಿತ್ತನಂತೇಳಿ.
ಹಾ.
ಇವತ್ತಿನ ದಿವಸ ಅವನ ಕೀರ್ತಿ ಉಳ್ದಾದ. తెలిಯದ ಏನ ಮಾಸ್ತರ್ ನಿಂದ ಚಾಪ್ ಹೊಡೆದತ್ ನಾ ಆತೀನಿ.
ಸಾಂಬಾರ್ ಗಡಿಗೆ ಗಿಡಿ ಸಿಗಿಸ್ಕೊಂಡ್ ಬಂದಾರ ನಾವ್ ಬರಾಗ.
ಅಲ್ಲ, ಅಂತ ಯುದ್ಧ ರಂಗ ಭೂಮಿ ಒಳಗ ಬರೀ ಮೈ ಶಟ್ಟಿಸಿ ನಿತ್ರ ಯುದ್ಧ ಮಾಡವ್ರ ಯಾರಲ್ಲಿ? ಆ?
ಯಾಕಡೆ ಹೋಯ್ತು?
ಏನ್ ಮಾತಾಡ್ತೀರಿ, ಏನಿಲ್ಲ.
ಹೌದು ಹೌದು.
ಮೈ ಶಟ್ಟಿಸಿ ನಿತ್ತ ತಿಳ್ಕೊಂಡು ಅಲ್ಲಿ ಸಂಗೊಳ್ಳಿ ರಾಯಣ್ಣಂದ ಇಲ್ಲಿ ನೋಡಿದಾಗ ನಾ ಮುಳ್ದದತ್ತ.
ಹಾ.
ಏನ್ ಮಾತಾಡ್ತಾರೋ ಏನಿಲ್ಲೋ, ಯಾಕ ಕೆಸರಾಗ ಕಲ್ಲು ಹಾಕಿ
ದಾಟ ಅಂತ ಅವರು ಮಾಡ್ಬೇಡ್ರಿ ಗುರುಜಿಯವರ.
ಯಾಕ ಅಫಜಲಪುರದವ್ರಿಂದ ನೀವು ಬೆಳಕಿಗೆ ಬಂದಿರಿ.
ಹಾ.
ಹೆಂಗ?
ಹೆಂಗ್ರಿಪ್ಪ?
ಅಫಜಲಪುರದವ್ರಿಂದ ನೀವು ಬೆಳಕಿಗೆ ಬಂದಿರಿ.
ಹೌದು ಹೌದು.
ಖರೆ, ನಿಮ್ಮದಿಂದ ನಾವು ಬೆಳಕಿಗೆ ಬಂದಿಲ್ಲ.
ಬಂದಿಲ್ಲ ಬಂದಿಲ್ಲ.
ಇದು ಎತ್ತಿಡು ಮಾತು, ಮೇನ್ ಪಾಯಿಂಟ್ ಅದ ಇದು.
ಹಾ.
ಹೌದಿಲ್ಲ?
ಹೌದು.
ಪಿಂಟು ಮಾಸ್ತರಗ ನಿನಗ ಅಗಲಿಸುವಂತ ಕೆಲಸ ನಂದಲ್ಲ.
ಅಲ್ಲ.
ಹೇಳಿದ್ರ ಅವರು.
ಏನ್ರಿಪ್ಪ?
ಏ ದರಿಯಾಪುರ ಗ್ರಾಮದೊಳಗ ರೇವಣ ಸಿದ್ಧ ಮಾಸ್ತರ್ಗ ಪಿಂಟು ಮಾಸ್ತರ್ ಬಗ್ಗೆ ಮಾತಾಡಿ ಹೋದ ಅನ್ಸ್ಕೊಂಡ ಅಗಲಿಸುವಂತ ಮಾತ್ ಮಾತಾಡ್ದ ಅನ್ನುವಂತ ಲೆಕ್ಕನ್ಯಾಗ ಮಾತಾಡಿದ್ರ ಅವರು.
ಹೌದು ಹೌದು.
ಮಾಸ್ತರ, ನೀ ನಮ್ ಪಿಂಟು ಮಾಸ್ತರ ಮೇಳಿ ಬರ್ಲಕತ್ತಿ 2-3 ವರ್ಷ ಆಗಿರ್ಬೇಕು.
ಹೌದು ಹೌದು.
ನೀ ಬರಕಿಂತ ಪೂರ್ವದಲ್ಲಿ ಅವನ ಮೇಳದಾಗನು ಭಾಷೆ ಹಾಡಿದನ.
ಹಾ.
ನಾನು ಅವನ ಮೇಳದಾಗನು ಹಾಡಿದ, ನನ್ನ ಮೇಳದಾಗನು ಪಿಂಟು ಮಾಸ್ತರ್ ಹಾಡ್ಯಾನ.
ಹೌದು ಹೌದು.
ಇನ್ನೊಂದು ನನ್ನ ಮೇಳದಾಗ ಪಿಂಟು ಮಾಸ್ತರ್ ನನ್ನ ಮೇಳದಾಗ ಹಾಡ್ತಾನು, ಬಾರ್ಸಾಡ್ತಾನು.
ಹೌದು.
ಅವನ ಮೇಳದಾಗ ನಾ ಮಾತಾಡ್ತೀನು, ಬಾರ್ಸಾಡ್ತೀನು, ಏನೋ ಮಾಡ್ತೀನಿ.
ಹಾ.
ಹಿಂಗ ನಮ್ಮ ಪ್ರೇಮ ನಿಂದ ಇದೇ 2-3 ವರ್ಷದಿಂದ ಇದ್ದಿರ್ಬೇಕು ದೋಸ್ತಿ.
ಹೌದು ಹೌದು.
ಎಷ್ಟು?
2-3 ವರ್ಷ.
ಅದೇನಂತ ಊರನ್ ಮುಲ್ಲ ಯಾಳಕಿಲ್ಲತ್ತ ಒಂದಿಲ್ಲ ಒಂದ್ ದಿವಸ ಅದು ಕಡಿಗೆ ಆಗೋದದ.
ಹೌದು
ಹ್ಯಾಂಗ ವಿಚಾರ ಮಾಡಿದ್ ನಾವ ಭಾವನೆ ಇಟ್ಕೊಂಡು ಹೇಳಿಲ್ಲ. ಎಟ್ಟೇ ದಿನ ಮೂರಿ ಮೇಲಿನೊಳಗ್ ಬಂದು ಬೆಳೆದ ಅನ್ನುವಂಥದ್ದು ಹೆಮ್ಮೆ ಅದ ಖರೆ, ಅಗಲಿಸುವಂತ ಕೆಲಸ ನಂದಿಲ್ಲ.
ಹೌದು ಹೌದು.
ಖರೆ ಅಗಲಿಸುವಂತ ಕೆಲಸ ಯಾಕಿಲ್ಲಪ್ಪ ಅಂತ ಕೇಳಿದ್ರ, ಪಿಂಟು ಮಾಸ್ತರ್ ನಮ್ಮದು ದೋಸ್ತಿ ಹಂಗಾದ.
ಯಾಕ್ರಿಪ್ಪ? ಹೌದು ಹೌದು.
ಹೌದಿಲ್ಲ?
ಹೌದು.
ಈಗ ನೀ ಏನ್ ನಿನ್ನೆ ಮನಿ ಬಂದವ್ ನೀ.
ಹಾ ಹಾ.
ನಿನಕ್ಕಿಂತ ಪೂರ್ವದಲ್ಲಿ ನಾವಿದ್ದವ್ರ ನೀವು.
ಹಾ, ಊರಾಗಿದ್ದವ್ರು ಇದ್ದೀರಿ.
ಖರೆ ಪಿಂಟು ಮಾಸ್ತರ್ ಎಷ್ಟೋ ಮಂದಿ ಕೈ ಬಿಟ್ರು.
ಹಾ, ಬಿಟ್ರು.
ಆದ್ರೆ ನಾವು ಅವ್ರ ಸಪೋರ್ಟಿಗೆ ಇದ್ದಿದ್ದೇವೆ. ಇದು ತಲೆಗಿಡ್ರಿ ಇಲ್ಲಿ ಮಾತ.
ಹೌದು ಹೌದು ಹೌದು.
ನೀವು ಬರಕ್ಕಿಂತ ಪೂರ್ವದಲ್ಲಿ ಪಿಂಟು ಮಾಸ್ತರ್ಗೆ ನಾವು ಸಪೋರ್ಟ್ ಇದ್ದೇವೆ ಅನ್ನೋದು ಅದು ತಲೆಗೆ ಇಟ್ಕೊಂಡು ನೀವು ಮೊದಲ.
ಹೌದು.
ಹೌದಿಲ್ಲ?
ಹೌದು.
ಎಲ್ಲ ಇದಕ್ಕಿರ್ಲಿ, ಬಹಳ ಮಾತಾಡಿ ದೈವಕ್ಕೆ ಜಗದ ಬೇಡ.
ಬ್ಯಾಡ್ರಿಪ್ಪ.
ಒಂದು ಮಾತು ಹೇಳೋದ ಕೇಳಿದ್ರ ಅವರು.
ಏನಂತ ಹೇಳುದು ಮಾತ?
ದೈವದ ಅಪ್ಪಣೆಯನ್ನ ಪಡ್ಕೊಂಡು ಪ್ರಶ್ನೆ ಕೇಳಿದ್ರ ಅವರು.
ಹಾ, ಏನಂತ್ರಿಪ್ಪ?
ಆ ಮುತ್ತಗೌಡನು ಎದುರು ಮನೆ ಅಂತ ತಿಳ್ಕೊಂಡ ಒಂದು ಫುಲ್ ಪಾಯಿಂಟ್ ಪ್ರಶ್ನೆ ಕೇಳ್ಯಾರ ಅವರು.
ಹಾ, ಫುಲ್ ಪಾಯಿಂಟು, ಫುಲ್ ಪಾಯಿಂಟ್.
ಅದು ನಮಗ್ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ನಿಮ್ಮಂಗ ನಾವು ಸುಳ್ಳನ್ನ ಹೇಳಂಗಿಲ್ಲ.
ಹೇಳಂಗಿಲ್ಲ.
ಯಾಕಪ್ಪ ಅಂತ ಕೇಳಿದ್ರ, ಇನ್ನೊಂದು ಸವಾಲ್ ಏನು ಕೇಳಿದ್ರಪ್ಪ ಅಂತ ಕೇಳಿದ್ರ, ಅಮೋಘ ಸಿದ್ಧನ ಮಠ ಮನೆಯೊಳಗ ಎಲ್ಲಮ್ಮ ದೇವಿ.
ಯಾಕ್ರಿಪ್ಪ? ಏನ್ರಿಪ್ಪ? ಹಾ, ಎಲ್ಲ ಮದಿ.
ಮಣ್ಣೂರು ಎಲ್ಲಮ್ಮ ದೇವಿ ಅಮೋಘ ಸಿದ್ಧನ ತಂಗಿದಾಳ.
ಹೌದು.
ಅಮೋಘ ಸಿದ್ಧ ಶುದ್ಧ ಒಂದ ಸಸ್ಯಾಹಾರಿ ಮತ್ತು ಮಣ್ಣೂರು ಎಲ್ಲಮ್ಮ ಯಾಕ ಮಾಂಸಾಹಾರಿ?
ಹಾ ಹಾ.
ಅಮೋಘ ಸಿದ್ಧನ ಲಗ್ನದಾಗ ಮಣ್ಣೂರು ಎಲ್ಲಮ್ಮ ದೇವಿ ಆರತಿ ಬೆಳಗಾಳಲ್ಲ.
ಹೌದು.
ಮಣ್ಣೂರು ಎಲ್ಲಮ್ಮಗ ಮೋಸ ನಡೀತದ.
ಹಾ, ಅಮ್ಮ ಔಷಧಿಗೆ ಯಾಕೆ ನಡೆಯಲ್ಲ?
ಅಮೋಘ ಸಿದ್ಧಗೆ ಯಾಕೆ ನಡೆಯಲ್ಲ?
ಹೌದು ಹೌದು.
ನೀವು ಇಲ್ಲೇ ಪರಾಕ್ ಮಾಡ್ಕೊಂಡಿರಿ.
ಹಾ, ಯಾಕ್ರಿಪ್ಪ?
ಹಾ.
ಹ್ಯಾಂಗ?
ಇಲ್ಲಿ ಪರಾಕ್ ಮಾಡ್ಕೊಂಡಿರಿ, ಲಕ್ಷ ಇಟ್ಟು ಕೇಳ ಮಾತ.
ಹಾ.
ಹ್ಯಾಂಗದ?
ಹ್ಯಾಂಗ್ರಿಪ್ಪ?
ಮಣ್ಣೂರು ಎಲ್ಲಮ್ಮ ದೇವಿಗೆ ಕಂಡ ಯಾಕೆ ನಡೀತದ, ಯಾಕೆ ನಡೆಯಲ್ಲಪ್ಪ ಅಂತ ಕೇಳಿದ್ರ, ಮಣ್ಣೂರು ಎಲ್ಲಮ್ಮ ದೇವಿಗೆ ಕಂಡ ನಡೆದಿದ್ದು ತಲೆಗೆ ಇಟ್ಕೊ ನಿಮ್ಮ ಮೊದಲ.
ಹೌದು. ಯಾಕ್ರಿಪ್ಪ? ಹಾ.
ಹೊಳೆ ನೆಲ್ಲಮ್ಮಗ್ ನಡೀತದ.
ಹೌದು.
ಊರನ್ನೆಲ್ಲಮ್ಮಗ್ ನಡೆಯಂಗಿಲ್ಲ.
ನಡೆಯಂಗಿಲ್ಲ.
ಊರನ್ನ ಎಲ್ಲಮ್ಮಗ ನೌದೆ ಕೊಟ್ಟ ಬಳಕೆ ಅಲ್ಲಿ ಮರಿ ಹಚ್ಚಬೇಕಾಗ್ತದ ಅಲ್ಲಿ.
ಹೌದು. ಹೌದು ಹೌದು.
ಹೌದಿಲ್ಲ?
ಊರನ್ನೆಲ್ಲ ಮುಚ್ಚಕ್ಕ ಮಾಡಿ.
ಈ ಏನು ಹೊಳಿ ಎಲ್ಲಮ್ಮ ಅದಳ ನೋಡು.
ಹೌದು.
ಅಮ್ಮಂಗ ಸಿದ್ದನ ತಂಗಿ ಇವರಲ್ಲ.
ಹಾ.
ಮಣ್ಣೂರದಾಗೆ ಎಲ್ಲಮ್ಮ, ಊರನ್ನೆಲ್ಲಮ್ಮ ಮತ್ತು ಹೊಳಿ ಎಲ್ಲಮ್ಮ ಅಂತೇಳಿ ಇಬ್ಬರು ಮಂದಿ ಎಲ್ಲಮ್ಮಗಳದಾರ ಮಾಸ್ತರ.
ಹೌದು ಹೌದು.
ಅದು ವಿಚಾರ ಮಾಡ ಮಾತಾಡು.
ಮಾಸ್ತರ್ ಹಳ್ಳಿಗೆ ಹೋಗಿ ನೋಡ್ಯಾರ, ಊರಾಗ ಹೋಗಿ ನೋಡ್ದಂಗ ಕಾಣಲ್ಲ.
ಹಾ.
ಹೌದು.
ಯಾಕ ಎಲ್ಲಮ್ಮ ಈ ಖಂಡ ನಡೆಯಂಗಿಲ್ಲ.
ಅಲ್ಲಿ ಚೂರಿನ ಆಸೆಕ್ಕಾಗಿ ಆ ಕಡೆ ಹೋಗ್ಯಾರ, ಗುಡಿ ಕಡೆ ಚೂರ್ ಕೊಯ್ತಾರ ಅಲ್ಲಿ ಮಗ.
ಜೇರ ಕಲ್ತ ಬರೇ ತಿನ್ನೋದ್ ಬಿಡು, ಬರೇ ಮುಟ್ಟಿ ಊರನ್ನ ಎಲ್ಲಮ್ಮನ ಗುಡಿಗೆ ಹೋದ್ರೆ ಸಿಡಿಸಿ ಬೀಳ್ತಾಳ ಆಕಿ ನಿಮಗ.
ಹೌದು. ಹೌದು ಹೌದು.
ಇದು ತಲೆಯಾಗಿರ್ಲಿ ಮಾತ.
ಯಾರೋ ಮುಟ್ಟು ಇವತ್ತ ಹೋಗಕ್ ಹೋಗಂಗಿಲ್ಲ ಏನಾದ್ರಿ.
ಮಣ್ಣೂರಿ ಎಲ್ಲಮ್ಮ ಖಂಡ ತಿಂತಾಳ ಹೊಳೆ, ಅದು ಮಣ್ಣೂರಿ ಎಲ್ಲಮ್ಮನು ತಿನ್ನಂಗಿಲ್ಲ.
ಹೌದು.
ಮಾತಂಗಿಗತ್ತ ಹೇಳಿ ಮಾಡ್ತಾರ ಅವ್ರು ಮಣ್ಣೂರಿ ಎಲ್ಲಮ್ಮ ಸಹಿತ.
ಹೌದು ಹೌದು.
ಆದ್ರ ನವದೇ ಹಿಡಿತಾರ.
ಹಾ.
ನಮ್ಮ ಸುತ್ತ ಅಮೋಘ ಸಿದ್ಧನ ತಂಗಿ ಆಗಿರ್ತಕ್ಕಂತ ಊರನ್ನೆಲ್ಲ ಮದ ಇದು ವಿಚಾರ ಇರಲಿ ನಿಮಗ ಮಾತು.
ಹೌದಾ?
ಕರೆ ಖಂಡ ಅಕ್ಕಿಗೆ ನಡೀತಿತ್ತಪ್ಪ ಅಂತಂದ್ರ ನಾಳೆ ದಿವ್ಸ ನೀ ಏನ್ ತಿನ್ಬೇಡ, ಬರೀ ಆ ಖಂಡಕ್ ಮುಟ್ಟಿ ನಾಳೆಗೆ ಎಲ್ಲಮ್ಮ ಈ ಗುಡಿಗೆ ಹೋಗು.
ಹಾ. ಹೌದು ಹೌದು, ಕರೆಕ್ಟ್ ಮಾತ.
ನಾನು ನಿನ್ ಕೂಡ ಬರ್ತಾ ಎಷ್ಟು ಖರ್ಚು ಬರ್ತದ ಬರ್ಲಿ, ನಾ ಕೊಡ್ತೇನೆ ಕ್ಲೋಸರ್ ಮುಗಿಸ್ಕೊಂಡ್ ಐದು.
ಹೌದು, ಈ ಕಡೆ ಕ್ರೋಜರ್ ಹಿಂಗೆ ತಿರ್ಸ್ಕೊಂಡು ಹೋಗೋದು ಆ ಕಡೆ ಮತ್ತೇನದ.
ಮಣ್ಣೂರು ಎಲ್ಲಮ್ಮ ಖಂಡ ನಡೀತದ ಅಂದಪ್ಪ ಅಂತಂದ್ರ ಊರನ್ನೆಲ್ಲಮ್ಮಗ
ಹೌದು.
ಈ ಜಗತ್ತಿನ ಡೊಳ್ಳಿನ ಆ ಪದ್ಯಗಳನ್ನ ಹಾಡೋರು ಕೇಳ್ತಾರೆ. ಮಣ್ಣೂರು ಎಲ್ಲ ಖಂಡ ತಿತ್ತಾಳ, ಅಮೋಘ ಸಿದ್ದಿನಲ್ಲ ತೆಲಿಗಿಲಿ ಕೆಟ್ಟದೇನತ್ ನಾ ಹಾಕ್ತೀನಿ.
ಹಾ, ಇದು ತಲೆ ಕೆಟ್ಟಿಲ್ಲ, ಪತ್ರಿ ತೆಗಿನ ಪಟ್ಟೆಗಿದೆ ಇವ್ರದು.
ಖರೆ ಮಣ್ಣೂರು ಎಲ್ಲಮ್ಮ ಖಂಡ ತಿತ್ತಳಪ್ಪ ಇಲ್ಲ, ಮಣ್ಣೂರು ಎಲ್ಲಮ್ಮ ಖಂಡ ತಿತ್ತಿಳಪ್ಪ ಅಂತಂದ್ರ ಮತ್ತ ಊರನ್ನ ಎಲ್ಲಮ್ಮಗ ನೀವು ಖಂಡಕ್ಕ ಮುಟ್ಟೆ ಹೋಗ್ಬೇಕಾಗಿತ್ತು.
ಹೌದು.
ಮೊದಲ ಚೊಕ್ಕ ನವದೆ ಕೊಟ್ಟ ಮಂದಿ ಮರಿ ಹಸ್ತಾರ ಮಾಸ್ತಾರ, ಇದು ತಲೆಗೆ ಇಟ್ಕೋ ಎಲ್ಲಮ್ಮಗ ಅಲ್ಲಿ.
ಹಾ.
ನಿನ್ನ ಪ್ರಶ್ನೆಗೆ ನೇರವಾಗಿ ಉತ್ತರ ಖುಲ್ಲ ಅದ.
ಹೌದು.
ಇದಕ್ ಬಿಟ್ಟು ಬ್ಯಾರೆ ಏನಾರ ಇತ್ತಪ್ಪ ಅಂತಂದ್ರ ಮುಂದಿನ ಸಂಧಿಗೆ ಹೇಳಿಬಿಡು ಮತ್ತೆ ಯಾಕ.
ನೀವು ಹೇಳ್ಬೋದು. ಹೌದು ಹೌದು.
ಅಮೋಘ ಸಿದ್ದನ ತಂಗಿ ಹೊಳೆ ಎಲ್ಲಮ್ಮನೆ ತಿಳ್ಕೊಂಡು ಸುದ್ದಿ ಮಾಡಿ ತೋರಿಸಿ ಇವತ್ತ.
ಹೌದಾ?
ಎಲ್ಲೇ ಡಬ್ಬಿ ಬಡ್ದು ಗುಬ್ಬಿ ಹಬ್ಬಿಸ್ತಂದ್ರ ಅಫಜಲ್ಪುರ್ ಮಾಮ ಹ್ಯಾಂಗ್ ಬಿಡ್ತಾನ?
ಎಲ್ಲಿದ್ರಿಪ್ಪ?
ಎಲ್ಲಿ ಮುಕ್ಕೋತಿ?
ಹ, ಹ, ರಂಗ.
ಏನ್ ನಾವು ಒಂದ್ ಪ್ರಶ್ನೆ ಕೇಳಿದವ್ರಿಗೆ, ಹೊಲದಾಗ ರೈತ ಪ್ರತಿನಿತ್ಯ ಗಳೆ ಹೊಡಿತಿದ್ದ, ದಿಂಡಿನ ಮ್ಯಾಗ ಕಲ್ ತಂದ್ ಇಡ್ತಿದ್ದ.
ಏನ್ರಿಪ್ಪ? ಹೌದು.
ಆ ಕಲ್ಲು ಅಲ್ಲೇ ಹೋಗಿ ಕೂಡ್ತಿದ್ದ ಅಂದ್ಕೂಡ್ಲೇನೆ ಸುಮಲಾದೇವಿ ರೇವಣ ಸಿದ್ಧ ಹಿಂಗ ಕೇಳಿದ್ರ ಅವರು. ಆ ಸುಮಲಾದೇವಿ ರೇವಣ ಸಿದ್ಧ ಸಿದ್ದರಾಮನ ಗುಡಿ ಕಟ್ಟಬೇಕಾಗಿತ್ತಪ್ಪ ಅಂತಂದ್ರ ಬಂಕಾಪುರಿ ಸೀಮೆ ಒಳಗ ಅಲ್ಲಿ ಮಿಶ್ರವಾಗಿರ್ತಕ್ಕಂತ ಬರೀ ಮಣ್ಣ ಹಾಲಿಲೆ ಗುಡಿ ಕಟ್ಟಿದ್.
ಕೇಳಿದ್ರು ವಾಪಸ್ ಸಿದ್ದನ ಹೆಸರ. ಹೌದು.
ಇದು ಲಕ್ಷ್ಯ ಇಟ್ಕೊ ಮಾತು ಮಾಸ್ತರ್ ನೀ.
ಹೌದು ಹೌದು.
ಬಂಕಾಪುರ್ ಸೀಮ್ಯಾಗ ಹಾಲಿಲೆ ಗುಡಿ ಕಟ್ಟ್ಯಾರ ಇಲ್ಲ ಅಂದಿಲ್ಲ.
ಎಲ್ಲೊಂದಿಲ್ಲ.
ನಾ ಏನ್ ಪ್ರಶ್ನೆ ಕೇಳಿ ನಿನಗ ಮೊದಲ ಅರ್ಥ ಮಾಡ್ಕೋ, ಉತ್ತರ ಆಮೇಲೆ ಹೇಳಕತ್ತಿ.
ವಾಪಸ್ ನಾವು ಗುಡಿ ಕಟ್ಟಾರಂತ ಹೇಳಿದಾಗ್ಯದ.
ಒಬ್ಬ ಸಿದ್ದು ಮಣ್ಣ ಮತ್ತು ಹಾಲಿಲೆ ಗುಡಿ ಕಟ್ಟ್ಯಾರ.
ಹೌದು ಹೌದು. ಮೂರು ಮಂದಿ ಗುಡಿ ಕಟ್ಟಿದಿಲ್ಲ ಅಲ್ಲಿ.
ಉಸುಕ ಇಲ್ಲ, ಸಿಮುಟ್ಟಿಲ್ಲ, ಏನೂ ಇಲ್ಲ, ಬರೀ ಮಣ್ಣ ಮತ್ತು ಹಾಲಿಲೆ ಗುಡಿ ಕಟ್ಟಿರತ್ ನಾ ಹೇಳಿದ್ದ.
ಹೌದು. ಹೌದು ಹೌದು.
ನೀವ್ ಹೇಳಿರ್ತಕ್ಕಂಥ ಉತ್ತರ ತಪ್ಪದ್ರಿ. ತಪ್ಪ ಪ್ರಶ್ನೆ ಹ್ಯಾಂಗ ಕೇಳಿ ನೋಡು, ಹಂಗ ಪ್ರಶ್ನೆನೇ ಹೇಳಕ್ ಬಂದಿಲ್ಲ ನೀವು ಮೊದಲ.
ತಪ್ಪೈತ್ರಿ ಗುರುಗಳ. ಹೌದು. ಹೌದು ಹೌದು.
ಉತ್ತರ ಎಲ್ಲಿ ಸಿಗ್ತದಂತ
ಜರ ಯಾಕಡೆ.
ಅದಕ್ಕೆ ಇರ್ಲಿ, ಬಾಳೆನೆ ಮಾತಾಡಲಾರ್ದೆ. ಅವ್ರಿಗೆ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ ಉತ್ತರ ಕುಲ್ಲಾಗ್ಯಾರ, ಇನ್ನೊಂದು ಸಿಕ್ಕಿಲ್ಲ.
ಹೌದು. ಸಿಕ್ಕಿಲ್ಲ, ಸ್ವಚ್ಛ ಹೇಳತ್ತಿದಾಗ್ಯದ.
ಅದು ಮುಂದೆ ಹುಡುಕಾಡ್ಬೇಕಾದ್ರೆ ಟೈಮ್ನು ನಮಗ್ ಸಿಗಲ್ಲ.
ಹೌದೌದು.
ಎಲ್ಲಾ ದೇವಿದವ್ರು ಮುಂದಿನ ಸಂಧಿಗೆ ಆ ಪ್ರಶ್ನೆ ಉತ್ತರ ತಂದು ತೋರಿಸ್ಬೇಕದು.
ಎಲ್ಲ ನಿಮಗ್ ಗೊತ್ತಾಗ್ಬೇಕದು.
ಮಾಡೋರು ಎಲ್ಲ ಮುಂದೆ ಗೊತ್ತಾಗ್ಬೇಕಲ್ರಿ.
ನಮಗ್ ಬರ್ಲ ಅಂದಿದೇವ, ಅದೊಂದು ಒಂದು ಬಂದದ ಹೇಳಿದೇವ. ಅದು ನಮಗೆ ಎಷ್ಟು ತಿಳಿದ ಅಟ್ಟು. ಇನ್ನೊಂದು ಬರ್ಲ, ಮುಂದಿನ ಸಂದಿಗೆ ಯಾವ ಬುಕ್ನಾಗ ತಂದು ತೋರಿಸ್ಬೇಕು ಅವ್ರು.
ಹೌದು ಹೌದು.
ಅಚಾನಕ್ ನಾ ಎಲ್ಲಮ್ಮನ ಬಗ್ಗೆ ಉತ್ತರ ತಪ್ಪು ಹೇಳ್ದಪ್ಪ ಅಂತಂದ್ರ, ಇದನ್ನ ಯಾವ ಬುಕ್ನಾಗ ಇತ್ತಪ್ಪ ಅಂತ ತೋರಿಸ್ದಪ್ಪ ಅಂತಂದ್ರ ನಮ್ಮದೇನು ಅಭ್ಯಂತರ ಇಲ್ಲ.
ಇಲ್ಲ ಇಲ್ಲ.
ಎಲ್ರೇ ಬಂದ್ಕೆ ಬಾಯಿ ಬಡ್ ಬಡ್ಕೆ ಎಲ್ಲಮ್ಮ ಹಂಗ ಹಿಂಗಂದ್ರ ಅಲ್ಲ, ನೀ ಕೇಳಿರ್ತಕ್ಕಂಥ ಪ್ರಶ್ನೆಕ್ಕ ಉತ್ತರ ತಂದು ಕೊಟ್ಟೆಪ್ಪ ಅಂತಂದ್ರ ಓಕೆ ಎಲ್ಲ ಮುಂದನು.
ಹೌದು ಹೌದು.
ಜೇರ್ಕತಿ ಮಣ್ಣ ಮತ್ತ ಹಾಲಿನ ಗುಡಿ ಕಟ್ಟಾರದ ಬುಕ್ಕ ಕೊಟ್ಟು ಹೋದಪ್ಪ ಅಂತಂದ್ರ ಅವಾಗ ಕೇಳ ನನಗ ನೀ.
ಹೌದು ಹೌದು.
ಅದಕ್ಕೆ ಇರ್ಲಿ, ನಾಲ್ಕು ನುಡಿ ಸತ್ಯ ಸುಂದರವಾದ ಚಾಲ ಯಾವುದು?
ಯಾವ್ದ್ರಿಪ್ಪ?
ಪಟ್ಟಿ ಅಂಗಡಿ ಪಾರು ನೀ ಇಟ್ಟಿ ಅನ್ನೋದಾರು.
ಹೌದು ಹೌದು ಹೌದು, ಅವರಂಗೆ.
ಹೌದು, ಅವ್ರು ಹೇಳಿದ್ರು.
ಏನಂತ?
ಟ್ರೆಂಡಿಂಗ್ ಜಾನಪದ ಬಂದದ.
ಹೌದು.
ಈ ಸದ್ದ ಬಾಳು ಬೆಳಗುಂದಿ ಒಟ್ಟು ಅವ ಎಟ್ಟು ಜನಪದಗಳದ ನೋಡು. ಬಟ್ಟೆ ಅಂಗಡಿ ಪಾರು, ಲಾವಣ್ಯ, ಮತ್ತ ಹುಟ್ಟಿದ ಊರಿಗೆ ಕೊಟ್ಟರ ಕಟ್ಟಿ ಬಡಿತಾರ.
ಹೌದಾ?
ಈ ಒಟ್ಟು ಟ್ರೆಂಡಿಂಗ್ ಅದಾವ.
ಹೌದು.
ಈ ಒಟ್ಟು ಜನಪದ ಟ್ರೆಂಡಿಂಗ್ ಅದಾವ, ಇದು ಒಂದೇ ಟ್ರೆಂಡಿಂಗ್ ಅದ. ಏನ್ ಮಾತಾಡ್ತೀರಿ? ಸಣ್ಣ ಚುಕ್ಕ ಹಾರ್ತದ ಇನ್ನ ಲಾವಣ್ಯ ಗಟ್ಟಿ ಬಡಿಲಿ. ಅದಕ್ಕೆ ಇರ್ಲಿ, ಒಂದ್ ಚಾಲ್ ಹಾಡಿ ಸರ್ಜೋಡಿ ಕಲಾವಂತರ ಪಾಳಿ ಹೋಗ್ತದ. ಸಭಾ ಶಾಂತಿ ರೀತಿಯಿಂದ ಕುಂತ ಆಲಿಸ್ಬೇಕಾಗಿ ವಿನಂತಿ ಇರ್ತದ.
ಹೌದು ಹೌದು.